ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಗೆ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ ಮೂರನೇ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಜಗನ್ಮಾತೆಯ ನೇತ್ರಗಳು, ನೇತ್ರ ರಸದೃಷ್ಟಿ, ಕಣ್ಣು ರೆಪ್ಪೆಗಳ ಸೌಂದರ್ಯ, ನೇತ್ರತ್ರಯ ಸೌಂದರ್ಯ, ನೇತ್ರತ್ರಯ ಸಂಭೇದ, ಕಣ್ಣು ಮಿಟುಕಿಸುವಿಕೆ ಅಂದರೆ ಉನ್ಮೇಷ ನಿಮಿಷೋತ್ಪನ್ನಗಳು, ಆಕರ್ಣಾಂತ ನೇತ್ರಗಳು, ದೃಷ್ಟಿಯಲ್ಲಿರುವ ಚಮತ್ಕಾರಗಳನ್ನು ಭಕ್ತರ ಹೃದಯಗಳೆಂಬ ಚಿತ್ರಪಟದ ಮೇಲೆ ಅದ್ಭುತ ಚಿತ್ರಗಳಾಗಿ ಚಿತ್ರಿಸಿ ತೋರಿಸಿದಂತೆ ಅಕ್ಷರ ವಿನ್ಯಾಸಗಳ ಕವಿತ್ವ ಝರಿಯಲ್ಲಿ ವರ್ಣಿಸಿದ್ದಾರೆ. ತಾವು ಅದನ್ನು ದರ್ಶಿಸಿದ ಆ ತಾಯಿಯ ನೇತ್ರಗಳನ್ನು ಅವೇ ಈ ಜಗತ್ತಿಗೆ ಜೀವನವನ್ನು ಕರುಣೆಯನ್ನೂ ಪ್ರಸಾದಿಸುವುದು. ಆದ್ದರಿಂದ ಆ ತಾವೇ ಅಂದರೆ ಸ್ವತಃ ಶಂಕರಾಚಾರ್ಯರೇ ದರ್ಶಿಸಿದ ಆ ತಾಯಿಯ ನೇತ್ರಗಳನ್ನು ಅವರು ನಮ್ಮೆಲ್ಲರಿಗೂ ದರ್ಶನ ಮಾಡಿಸಿ ನಮ್ಮೆಲ್ಲರನ್ನು ಕೃತಾರ್ಥರನ್ನಾಗಿ ಮಾಡಬೇಕೆಂದು ಆ ಪರಿವ್ರಾಜಕಾಚಾರ್ಯರು 50ರಿಂದ 57ನೇ ಶ್ಲೋಕದವರೆಗೂ, ಅಂದರೆ ಆ 8 ಶ್ಲೋಕಗಳಲ್ಲಿ ಎಷ್ಟು ಆಶಿಸಿದ್ದಾರೆ ಎಂಬುದು ಅರ್ಥವಾಗುತ್ತದೆ. ಶ್ಲೋಕ 55. ಜಗನ್ಮಾತೆಯ ನೇತ್ರಗಳ ನಿಮಿಷೋನ್ಮೇಷಗಳ ಕಣ್ಣು ರೆಪ್ಪೆಗಳ ತೆರೆಯುವಿಕೆಯಲ್ಲಿ ಇರುವ ಸೌಂದರ್ಯ ಮತ್ತು ಅದರ ಪರಮಾರ್ಥ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ನಿಮೇಷೋನ್ಮೇಷಭ್ಯಾಂ ಪ್ರಲಯಮುದಯಂ ಯಾತಿ ಜಗತಿ ತವೇತ್ಯಾಹು ಸಂತೋ ಧರಣಿಧರ ರಾಜನ್ಯ ತನಯೇ ತ್ವದುನ್ಮೇಷ ಜಾತಂ ಜಗದಿದಮಶೇಷಂ ಪ್ರಲಯತಃ ಪರಿತ್ರಾತುಂ ಶಂಕೆ ಪರಿಹೃತನಿಮೇಷ ಸ್ತವ ದೃಶಾ.
ಅರ್ಥ ಹೀಗಿದೆ. ಪರ್ವತರಾಜಪುತ್ರಿ ಪಾರ್ವತಿ ಜಗದಂಬ, ನೀನು ಕಣ್ಣುಗಳನ್ನು ಮುಚ್ಚುವುದು ತೆರೆಯುವುದರಿಂದಲೇ, ಅಂದರೆ ಉನ್ಮೇಷ ನಿಮೇಷಗಳಿಂದಲೇ ಈ ಸಕಲ ಚರಾಚರ ಜಗತ್ತಿನ ಪ್ರಳಯ ಮತ್ತು ಸೃಷ್ಟಿಗಳಾಗುತ್ತಿವೆ ಎಂದು ಸತ್ಪುರುಷರು ಹೇಳುತ್ತಿದ್ದಾರೆ. ನೀನು ಕಣ್ಣುಗಳನ್ನು ತೆರೆಯುವುದರಿಂದ ಹುಟ್ಟಿದ ಸರ್ವ ಜಗತ್ತು ಪ್ರಳಯದಿಂದ ನಾಶವಾಗದೇ ಇರುವುದಕ್ಕಾಗಿ ನೀನು ಕಣ್ಣು ರೆಪ್ಪೆಗಳನ್ನು ಮುಚ್ಚುವುದೇ ಇಲ್ಲವೆಂದು ನಾನು ಭಾವಿಸುತ್ತೇನೆ ಎನ್ನುತ್ತಾರೆ ಶ್ರೀ ಶಂಕರರು ಈ ಶ್ಲೋಕದಲ್ಲಿ.
ಉನ್ಮೇಷ ನಿಮಿಷೋತ್ಪನ್ನ ವಿಪನ್ನ ಭುವನಾವಳಿ ಎಂದು ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿ ವಶಿನ್ಯಾದಿ ದೇವತೆಗಳು ಕೀರ್ತಿಸಿದ್ದಾರೆ ಲಲಿತಾ ಪರಮೇಶ್ವರಿಯನ್ನು. ರೆಪ್ಪೆಗಳು ತೆರೆದರೆ ಸೃಷ್ಟಿ, ರೆಪ್ಪೆಗಳು ಮುಚ್ಚಿದರೆ ಲಯ ಪ್ರಳಯ ಎಂದು ಹೇಳಿದ್ದಾರೆ ಆ ವಾಗ್ದೇವತೆಗಳು. ಜಗನ್ಮಾತೆಯು ಎಲ್ಲ ದೇವತೆಗಳಂತೆ ರೆಪ್ಪೆ ಮಿಟುಕಿಸುವುದಿಲ್ಲ. ಆದರೆ ಯಾವಾಗಲೂ ಎಂದು ಪ್ರಳಯ ಕಾಲದಲ್ಲಿ ಮರಣ, ಭೂಕಂಪ, ಬಿರುಗಾಳಿ, ದಾವಾಗ್ನಿ ಆಗಬೇಕೆಂಬ ವಿಧಿ ಇರುವಾಗ ಕ್ಷಣಕಾಲ ಆ ತಾಯಿಯ ಕಣ್ಣು ರೆಪ್ಪೆಗಳ ಮಿಟುಕಿಸುವಿಕೆಯಲ್ಲಿ ವಿಶ್ವಸಾಕ್ಷಿಣಿಯಾದ ಆ ತಾಯಿ ಸಾಕ್ಷಿವರ್ಜಿತಳಾಗುತ್ತಾಳೆ. ಆಯಾ ಜೀವಿಗಳ ಕರ್ಮ ಫಲಾನುಸಾರವಾಗಿ ಅಂತಹ ಸಂಘಟನೆಗಳು ನಡೆಯಲೇಬೇಕು. ನಿಜವಾಗಿಯೂ ಈ ನಿಮೇಷ ಉನ್ಮೇಷ ಎಂದರೇನು? ರೆಪ್ಪೆ ಮಿಟುಕಿಸುವುದಕ್ಕೆ ನಿಮೇಷ ಎಂದು ಹೆಸರೇಕಾಯಿತು? ಇದಕ್ಕೊಂದು ಕಥೆಯಿದೆ ದೇವಿ ಭಾಗವತದಲ್ಲಿ. ನಿಬೋಧ ನೃಪತಿಯ ಮಗ ನಿಮಿ ಎನ್ನುವ ರಾಜ ದೊಡ್ಡ ಯಾಗವೊಂದನ್ನು ಮಾಡಲು ನಿಶ್ಚಯಿಸಿ ತನ್ನ ಕುಲಗುರುವಾದ ವಸಿಷ್ಠರನ್ನು ಪುರೋಹಿತರಾಗಿರಲು ಕೋರಿಕೊಳ್ಳುತ್ತಾನೆ. ಯಾಗಕ್ಕೆ ಬೇಕಾದ ಸಿದ್ಧತೆಗಳನ್ನೆಲ್ಲ ಮಾಡಿಕೊಳ್ಳುತ್ತಾನೆ. ಆದರೆ ವಸಿಷ್ಠರು ತಾನು ಇಂದ್ರಯಾಗ, ಅದು ಒಟ್ಟು 5000 ವರ್ಷಗಳು ನಡೆಯುವ ಇಂದ್ರಯಾಗವನ್ನು ಪೂರ್ಣಗೊಳಿಸಿ ಬಂದು ನಿಮಿಯ ಕೈಯಲ್ಲಿ ಯಾಗ ಮಾಡಿಸುತ್ತೇನೆ, ಅಲ್ಲಿಯವರೆಗೂ ಕಾದಿರಬೇಕೆಂದು ಹೇಳುತ್ತಾರೆ. ಹಾಗೆಯೇ ಯಾಗವನ್ನು ನಿಲ್ಲಿಸಲಾಗದೆಂದು, ಸಂಭಾರಗಳೆಲ್ಲ ವೃಥ ಹಾಳಾಗುತ್ತವೆ ಎಂದು ನಿಮಿ ಎಷ್ಟು ಕೇಳಿಕೊಂಡರೂ ಕೇಳಿಸಿಕೊಳ್ಳದೆ ವಸಿಷ್ಠರು ಹೊರಟು ಹೋಗುತ್ತಾರೆ. ಇಂದ್ರ ನಿಮಿಗಿಂತಲೂ ಹೆಚ್ಚಾಗಿ ಧನ ಕನಕಾದಿಗಳನ್ನು ಕೊಡುವನೆಂಬ ದುರಾಸೆಯಿಂದ ತಾನು ನಿಮಿ ವಂಶೀಯರಿಗೆ ಪುರೋಹಿತನೆಂಬುದನ್ನು ಮರೆತು, ಏಕೆಂದರೆ ನೆನಪಿರಲಿ, ವಸಿಷ್ಠರು ಒಂದು ಪೀಠಕ್ಕೆ ಗುರು, ವಂಶಪಾರಂಪರ್ಯವಾಗಿ ಒಂದೊಂದು ವಂಶಕ್ಕೆ ಒಬ್ಬೊಬ್ಬ ಪುರೋಹಿತ ಅವರ ಗುರುಪೀಠ ಇರುತ್ತದೆ. ಅವರೆಲ್ಲರೂ ಆ ಗುರುಪೀಠದ ಹೆಸರಿನಲ್ಲಿ ವ್ಯವಹರಿಸುತ್ತಾರೆ. ಆದರೆ ಆ ಸಮಯದಲ್ಲಿ ವಸಿಷ್ಠರು ಇಂದ್ರನನ್ನೇ ಹೆಚ್ಚು ಎಂದುಕೊಂಡು ಹೊರಟು ಹೋಗುತ್ತಾರೆ. ಇದನ್ನು ತಿಳಿದು ನಿಮಿ ಯಾಗ ಆಲಸ್ಯವಾಗಬಾರದೆಂದು ಗೌತಮ ಮಹರ್ಷಿಯನ್ನು ಪುರೋಹಿತನಾಗಿರಲು ಪ್ರಾರ್ಥಿಸಿ ಪೌರೋಹಿತ್ಯವನ್ನು ಮಾಡಿಸಿ ತನ್ನ ಯಾಗವನ್ನು ನಿರ್ವಿಘ್ನವಾಗಿ ಪೂರ್ಣಗೊಳಿಸುತ್ತಾನೆ. ವಸಿಷ್ಠರು ಹಿಂತಿರುಗುತ್ತಾರೆ. ಆ ಹೊತ್ತಿಗೆ ನಿಮಿಯ ಯಾಗ ಪೂರ್ಣವಾಗಿದೆ. ಇದು ಕೆಲವು ತಿಂಗಳುಗಳು ನಡೆಯುವಂತಹ ಯಾಗ. ಬಳಲಿದ್ದ ನಿಮಿ ವಿಶ್ರಾಂತಿಯಲ್ಲಿ ನಿದ್ರಿಸುತ್ತಿದ್ದಾನೆ. ತನ್ನ ಪೌರೋಹಿತ್ಯವಿಲ್ಲದೆ ನಿಮಿ ಗೌತಮನ ಮೂಲಕ ಯಾಗ ಪೂರ್ಣಗೊಳಿಸಿದ್ದಾನೆಂದು ತಿಳಿದ ವಸಿಷ್ಠರು ತಾಮಸ ಮೂರ್ತಿಯಾಗಿ ನಿಮಿಯನ್ನು ನಿನ್ನ ಶರೀರ ಪತನವಾಗಿ ಹೋಗಲಿ ಎಂದು ಶಪಿಸಿದರು. ನಿದ್ರೆಯಿಂದೆದ್ದ ನಿಮಿ ವಸಿಷ್ಠರ ಆಲೋಚನಾರಹಿತವಾದ ಕೋಪಕ್ಕೆ ಬಾಧೆಪಟ್ಟು ತಾನು ಕೋಪದಿಂದ ಬ್ರಾಹ್ಮಣರು ಪುರೋಹಿತರೂ ಆಗಿದ್ದು ಧನಾಶೆಯಿಂದ ಇಂದ್ರನ ಯಾಗಕ್ಕೆ ಹೋಗಿ ನನ್ನ ಯಾಗವನ್ನು ನಿಲ್ಲಿಸಬೇಕೆಂದು ನೋಡಿದ್ದು ಅಲ್ಲದೆ ನಾನು ನಿರ್ದೋಷಿಯೆಂದು ತಿಳಿದು ನನ್ನನ್ನು ಶಪಿಸಿದ್ದೀರಿ. ಆದ್ದರಿಂದ ನೀವು ಕೂಡ ಶರೀರ ಪತನವಾಗಿ ದ್ವಿಜನ್ಮಿಯಾಗಿ ಹುಟ್ಟಿರೆಂದು ಶಪಿಸಿಬಿಟ್ಟ. ಹೀಗೆ ಒಬ್ಬರನ್ನೊಬ್ಬರು ಶಪಿಸಿಕೊಂಡರು. ಬ್ರಹ್ಮ ಮಾನಸಪುತ್ರನಾದ ವಸಿಷ್ಠ ತಾನು ಯಾವುದೇ ಸ್ತ್ರೀ ಗರ್ಭವಾಸಿಯಾಗಿ ಇರಲಾರನೆಂದು, ಆ ಗರ್ಭವಾಸದ ಶೋಕವನ್ನು ಭರಿಸಲಾರನೆಂದು ಬೇಡಿಕೊಳ್ಳಲು ಬ್ರಹ್ಮ ದಯೆಯಿಂದ ವರುಣಾಲಯಕ್ಕೆ ಹೋಗಿ ಮಿತ್ರ ವರುಣರ ದೇಹದಲ್ಲಿ, ಈ ಮಿತ್ರ ವರುಣರಿಬ್ಬರು ಸೂರ್ಯನಿಗೆ ಪ್ರತಿಬಿಂಬಗಳು, ದ್ವಾದಶಾದಿತ್ಯರಲ್ಲಿ ಇಬ್ಬರು, ಅವರಿಬ್ಬರನ್ನು ತೇಜೋ ರೂಪದಲ್ಲಿರುವಂತಹವರು. ಸಮಯ ಕೊಡಿ ಎಂದಾಗ ದ್ವಿಜನ್ಮ ಬರುತ್ತದೆ ಎಂದು ಸಾಂತ್ವನ ಹೇಳಿ, ಸಮಯ ಕೂಡಿ ಬಂದಾಗ ದ್ವಿಜನ್ಮ ಬರುತ್ತದೆ, ಅವರಿಬ್ಬರೊಡನೆ ಅವರಿಬ್ಬರ ಮೂಲಕ ನೀನು ಜನ್ಮ ಪಡೆಯುತ್ತೀಯ, ಅಲ್ಲಿಯವರೆಗೂ ತೇಜೋರೂಪದಲ್ಲಿರು ಎಂದು ಬ್ರಹ್ಮ ಸಾಂತ್ವನ ಹೇಳಿ ಕಳುಹಿಸುತ್ತಾನೆ. ಆ ವಿಧವಾಗಿ ವಸಿಷ್ಠ ಮಿತ್ರಾವರುಣರ ದೇಹದಲ್ಲಿ ತೇಜೋರೂಪನಾಗಿ ಇರುತ್ತಾನೆ. ಒಂದು ದಿನ ದೇವವೇಶ್ಯೆಯಾದ ಊರ್ವಶಿ ವರುಣಾಲಯಕ್ಕೆ ಬರಲು ಮಿತ್ರ ವರುಣರಿಬ್ಬರು ಆಕೆಯ ಸೌಂದರ್ಯವನ್ನು ಕಂಡು ಮೋಹಿಸುತ್ತಾರೆ. ಆಗ ಅವರಿಗೆ ವೀರ್ಯ ಸ್ಖಲನವಾಗಿ ಮುಚ್ಚಳವಿಲ್ಲದ ಒಂದು ಮಡಕೆಯಲ್ಲಿ ಬೀಳುತ್ತದೆ ಆ ವೀರ್ಯ. ಆಗ ಕುಂಭ ಸಂಭವನಾಗಿ ಹುಟ್ಟಿದವನು ಅಗಸ್ತ್ಯ. ಆ ಮಡಕೆಯಿಂದ ಪ್ರಥಮನಾಗಿ ಹುಟ್ಟಿದಾಗಲೇ ಜ್ಞಾನರೂಪನಾಗಿ ತಪಸ್ಸು ಮಾಡಿಕೊಳ್ಳಲು ಅರಣ್ಯಕ್ಕೆ ಹೊರಟ. ಕುಬ್ಜನಾಗಿ ಹುಟ್ಟಿದ ಅಗಸ್ತ್ಯ ಈ ಕಾರಣದಿಂದಲೇ ಅಗಸ್ತ್ಯನಿಗೆ ಕುಂಭಸಂಭವ ಎಂಬ ಹೆಸರು ಹೀಗೆ ಬಂದಿತು. ವಿಂಧ್ಯ ಪರ್ವತದ ಗರ್ವವನ್ನು ಅಣಗಿಸಿ, ಅಂದರೆ ಆಗಮವೆಂದರೆ ಇಲ್ಲಿ ಪರ್ವತ, ವಿಂಧ್ಯ ಪರ್ವತದ ಗರ್ವವನ್ನು ಅಣಗಿಸಿ ಅಗಸ್ತ್ಯ ಅಂದರೆ ಆಗಮವನ್ನು ನಿಲ್ಲಿಸಿದವನು, ಪರ್ವತದ ಬೆಳವಣಿಗೆಯನ್ನು ನಿಲ್ಲಿಸಿದವನು. ಆ ಕಾರಣದಿಂದಾಗಿ ಅಗಸ್ತ್ಯ ಹೆಸರು ಹೊಂದಿದ್ದು ಈ ಕುಂಭ ಸಂಭವನೆ. ಇನ್ನು ಎರಡನೆಯ ವೀರ್ಯಕಣ ವಸಿಷ್ಠನಾಗಿ ಜನ್ಮಿಸಿದ. ಇಕ್ಷ್ವಾಕು ವಂಶಕ್ಕೆ ಮತ್ತೆ ಪುರೋಹಿತನಾಗಿ ಹೊರಟು ಹೋದ ವಸಿಷ್ಠ. ಸೂರ್ಯೋಪಾಸನೆ ಆತನಿಗೆ ಪ್ರಾಣ. ಇದು ವಸಿಷ್ಠನ ಚರಿತ್ರೆ. ವಸಿಷ್ಠರ ಶಾಪ ಪ್ರಕಾರಣವಾಗಿ ಪ್ರಾಣ ಬಿಟ್ಟ ನಿಮಿಯ ಶರೀರ ಮಾತ್ರವಿದೆ. ನಡೆದಿದ್ದಕ್ಕೆ ಶರೀರ ಮಾತ್ರವಿದೆ, ನಡೆದಿದ್ದ ಯಾಗವೆಲ್ಲ ನಿಂತು ಹೋಗಿದೆ. ಏಕೆಂದರೆ ವಸಿಷ್ಠರ ಶಾಪ ಕಾರಣದಿಂದಾಗಿ ನಿಮಿಯ ಶರೀರವಿದ್ದರೂ ಆತ ಪ್ರಾಣ ಬಿಟ್ಟು ಬಿಟ್ಟಿದ್ದಾನೆ, ಶರೀರದಿಂದ ಹೊರಬಂದಿದ್ದಾನೆ. ಈ ಕಾರಣಕ್ಕಾಗಿ ಋಷಿಗಳೆಲ್ಲ ಬಾಧೆಪಟ್ಟರು.
ನಿಮಿ ನಿರ್ದೋಷಿಯಾದ್ದರಿಂದ ಅವನನ್ನು ಕಾಪಾಡಬೇಕೆಂದು ನಿರ್ಣಯಿಸಿಕೊಂಡರು. ಆಗಲೇ ಅಲ್ಲೇ ಉತ್ಕ್ರಾಂತಿಯ ಅಂದರೆ ಮರಣದ ಚಮತ್ಕಾರವನ್ನು ತೋರಿಸಿದರು ಮಹರ್ಷಿಗಳು. ಪ್ರಾಣ ಹೋದರೂ ನಿಮಿಯ ದೇಹ ಹಾಳಾಗದಿರುವುದಕ್ಕಾಗಿ ಅವರೆಲ್ಲ ತಮ್ಮ ತಪೋಬಲದಿಂದ ನಿಮಿಯ ಪ್ರಾಣವನ್ನು ಶರೀರವನ್ನು ಕಾಪಾಡಿದರು. ನಿಮಿಯ ಸೂಕ್ಷ್ಮ ರೂಪ ಅಂದರೆ ಪ್ರಾಣ ಜಗನ್ಮಾತೆಯ ಶರಣು ಬೇಡಿತು. ತದೇಕವಾಗಿ ಜಗದಂಬೆಯನ್ನು ಧ್ಯಾನಿಸಿತು. ಜಗನ್ಮಾತೆ ಆತನ ಅಂದರೆ ಆ ಪ್ರಾಣದ ಉಪಾಸನೆಗೆ ಮೆಚ್ಚಿ ಸಾಕ್ಷಾತ್ಕರಿಸಿದಳು. ಅಪಾರ ದಯೆಯಿಂದ ವರ ಕೋರಿಕೊಳ್ಳೆಂದು ಹೇಳಿದಳು. ಆಗ ನಿಮಿ ವರ ಬೇಡುತ್ತಾನೆ. ತಾಯಿ, ಒಂದು ಸಲ ಪತನವಾದ ದೇಹದಲ್ಲಿ ನಾನು ಮತ್ತೆ ನೆಲೆಸಲು ಇಷ್ಟಪಡುವುದಿಲ್ಲ. ಆದ್ದರಿಂದ ನಾನು ವಾಯುರೂಪದಲ್ಲೇ ಸರ್ವ ಮಾನವ ಕೋಟಿಯ ರೆಪ್ಪೆಗಳಲ್ಲಿ ಜೀವಿಸುವ ಹಾಗೆ ಅನುಗ್ರಹ ಮಾಡು ಎಂದ ನಿಮಿ ಸೂಕ್ಷ್ಮ ಪ್ರಾಣನಾಗಿ. ಅಂಬೆ ಆ ವರ ಪ್ರಸಾದಿಸಿದಳು. ಕಣ್ಣು ರೆಪ್ಪೆಗಳಲ್ಲಿ ಅತಿ ಸೂಕ್ಷ್ಮವಾದ ವಾಯುರೂಪದಲ್ಲಿ ನಿಂತು ಹೋದ ನಿಮಿ ಆ ವಾಯುವಿನ ಚಲನೆ ಉಂಟಾದಾಗಲೆಲ್ಲ ಕಣ್ಣು ರೆಪ್ಪೆಗಳು ಮುಚ್ಚುವುದು ತೆರೆಯುವುದು ಎಂಬ ಪ್ರಕ್ರಿಯೆ ಉಂಟಾಗುತ್ತದೆ. ಉನ್ಮೇಷ ಎಂದರೆ ತೆರೆದುಕೊಳ್ಳುವುದು, ನಿಮೇಷ ಎಂದರೆ ಮುಚ್ಚಿಕೊಳ್ಳುವುದು. ಅಲ್ಲಿಯವರೆಗೂ ಅನಿಮಿಷರಾಗಿದ್ದ ಮಾನವರು ನಿಮಿಯವರ ಕಾರಣವಾಗಿ ನಿಮಿಷ ಅಂದರೆ ಕಣ್ಣು ರೆಪ್ಪೆ ಮುಚ್ಚುವುದು, ನಿಮಿಷರಾಗಿ ಮಾನವರು ಬದಲಾಗಿ ಹೋದರು. ದೇವತೆಗಳಿಗೆ ನಿಮಿಷ ಅಂದರೆ ರೆಪ್ಪೆಯಾಡಿಸುವುದು ಇಲ್ಲ, ಮೀನುಗಳಿಗೂ ಅದಿಲ್ಲ. ಕಣ್ಣು ರೆಪ್ಪೆಗಳಿರುವ ಪ್ರಾಣಿಗಳಿಗೆಲ್ಲ ನಿಮೇಷವಿದೆ. ನಿಮಿಯಿಂದಾಗಿಯೇ ಈ ನಿಮೇಷ ಎನ್ನುವುದು ಹುಟ್ಟಿತು. ನಿಮೇಷ ಎನ್ನುವುದು ಕಾಲಮಾನವಾಗಿಯೂ ಬದಲಾಗಿ ಹೋಯಿತು. ಉದಾಹರಣೆಗೆ ಕಾಷ್ಠವೆಂದರೆ 18 ಸಲ ರೆಪ್ಪೆ ಆಡಿಸುವ ಕಾಲ. ಶ್ವಾಸ ಎನ್ನುವ ಗಾಳಿಗೂ ಕಣ್ಣು ರೆಪ್ಪೆಯಾಟಕ್ಕೂ ಇರುವ ಸಂಬಂಧವೇ ಕಾಲದ ಒಂದು ಗಣನೆಯಾಯಿತು. ಆ ಸೂಕ್ಷ್ಮ ವಾಯು ಚಲನೆಯೇ ನಿಮಿಯ ಇರುವಿಕೆ. ಇನ್ನು ನಿಮಿಯ ನಿರ್ಜೀವ ಶರೀರ ಉಳಿದಿದೆ. ಆಗ ನಿಮಗೆ ಸಂತಾನವಿರಲಿಲ್ಲ. ಆತನ ವಂಶ ಅಂತಗೊಳ್ಳುವ ಪ್ರಮಾದದಲ್ಲಿದೆ. ದುರ್ಗುಣನಾದರೆ ಆ ವಂಶಾಂತವಾದರೂ ಪರವಾಗಿಲ್ಲ. ಸಕಲ ಸದ್ಗುಣ ಸಂಪನ್ನ, ತಪೋಬಲ ಸಂಪನ್ನ, ಧಾರ್ಮಿಕನಾದ ರಾಜ ಸಾಕ್ಷಾತ್ ವಿಷ್ಣು ಸಮಾನ, ವಿಷ್ಣು ಸ್ವರೂಪನೇ. ಹಾಗೆ ಭಾವಿಸಿದ ಮಹರ್ಷಿಗಳು ನಿಮಿಯ ನಿರ್ಜೀವ ಶರೀರವನ್ನು ಆರಣೆಯಿಂದ ಮಥಿಸಿದರು. ಆಗ ಹುಟ್ಟಿದವನೇ ಮಿಥಿ. ಇವನು ತನ್ನ ತಂದೆಯ ಸರ್ವ ಗುಣಗಳಿಗೂ ತಪಸ್ಸಿಗೂ ವಾರಸುದಾರನಾಗಿ ಹುಟ್ಟಿದವನಾಗಿ ಜನಕನೆಂದು ಕರೆಯಲ್ಪಟ್ಟು ವಿದೇಹ ಅಂದರೆ ಪ್ರಾಣವಿಲ್ಲದ ಶರೀರದಿಂದ ಹುಟ್ಟಿದವನಾಗಿ ವಿದೇಹ ನೆನೆಸಿಕೊಂಡ.
ಮಹರ್ಷಿಗಳು ವಿದೇಹವನ್ನು ಮಥಿಸಿದ್ದು ಗುಹಾತೀರ ಪ್ರದೇಶದಲ್ಲಾದ್ದರಿಂದ ಆ ಗಂಗಾ ತೀರ ಪ್ರದೇಶದಲ್ಲಿ ಸರ್ವಾಂಗ ಸುಂದರವಾದ ಒಂದು ದಿವ್ಯ ನಗರವನ್ನು ನಿರ್ಮಿಸಿದ ಮಿಥಿ, ಅದೇ ಮಿಥಿಲಾ ನಗರ. ಆ ವಂಶದವರೆಲ್ಲ ಮಿಥಿಲಾಧಿಪತಿಗಳಾಗಿಯೂ ವಿದೇಹರಾಗಿಯೂ ಜನಕರಾಗಿಯೂ ಮಹಾಜ್ಞಾನ ಸಂಪನ್ನರಾಗಿಯೂ ಕೀರ್ತಿ ಪಡೆದರು. ಇವರೆಲ್ಲರೂ ನಿಮಿಯ ವಾರಸುದಾರರು. ಆ ಮಿಥಿಲಾಧಿಪತಿಗಳಲ್ಲಿ ಒಬ್ಬನಾದ ಜನಕ ಮಹಾರಾಜನಿಗೆ, ಇವನಿಗೆ ಬೇರೆ ಬೇರೆ ಹೆಸರುಗಳು ಇವೆ. ರಾಮಾಯಣದಲ್ಲಿ ಜನಕನೆಂದು ವಿದೇಹನೆಂದು ಕೀರ್ತಿಸಿದರು ಜನ ವಾರಸುದಾರನಾದ ಹೆಸರುಗಳಿಂದ, ಅಂದರೆ ನಿಮಿಯ ವಾರಸುದಾರನಾದ ಕಾರಣಗಳಿಂದ. ಯಾಗ ಸಮಯದಲ್ಲಿ ಭೂಮಿಯನ್ನು ಉಳುತ್ತಿರುವಾಗ ನೇಗಿಲಿನ ಅಡಿಯಲ್ಲಿ ಲಭ್ಯಳಾದ ಅಯೋನಿಜೆ ಸೀತಾದೇವಿ, ವೈದೇಹಿ ಅಂದರೆ ವಿದೇಹನ ಮಗಳು, ಜಾನಕಿ ಅಂದರೆ ಜನಕನ ಪುತ್ರಿ, ಮೈಥಿಲಿ ಅಂದರೆ ಮಿಥಿಲಾ ರಾಜಕುಮಾರಿ, ಹೀಗೆ ವಿವಿಧ ನಾಮಧೇಯಗಳಿಂದ ಕರೆಯಲ್ಪಟ್ಟವಳು. ಶ್ರೀವಿದ್ಯಾ ಸ್ವರೂಪಿಣಿಯಾಗಿ, ಜಗನ್ಮಾತೆಯಾಗಿ, ಪತಿವ್ರತ ಶಿರೋಮಣಿಯಾಗಿ, ರಾಮಾಯಣ ಮಹಾಕಾವ್ಯಕ್ಕೆ ಕಥಾನಾಯಕಿಯಾಗಿ, ಶಿವ ತಪೋಬಲ ಸಂಪನ್ನನು, ಚಿರಕಾಲ ಜೀವಿ, ದುಷ್ಟತ್ವದ ಪ್ರತಿಬಿಂಬನೂ ಆದ ರಾವಣಾಸುರನ ವಧೆಗೆ, ಲೋಕ ಕಲ್ಯಾಣಕ್ಕೆ ಆ ಸೀತಾ ಮಾತೆ ಕಾರಣೀಭೂತಳಾದಳು. ಅಶೇಷ ರಾಕ್ಷಸ ಸಂಹಾರಕ್ಕೆ ಪರೋಕ್ಷ ಶಕ್ತಿರು ಸ್ವರೂಪಿಣಿಯಾದಳು. ನಿಮಿಯ ವಂಶ, ವಂಶಾಂಕುರದ ಚರಿತ್ರೆ ಅಷ್ಟು ಮಹಾದ್ಭುತವಾದದ್ದು. ಎಲ್ಲಿಯ ನಿಮಿ, ಎಲ್ಲಿಯ ವೈದೇಹಿ? ಕೆಲವು ಪೀಳಿಗೆಗಳ ಮುಂಚೆ ನಿಮಿ ಎನ್ನುವ ನಿಮಿತ್ತ ಮಾತ್ರದಿಂದ ಒಂದು ಯುಗದ ಆರಂಭ, ಒಂದು ಯುಗ ಚರಿತ್ರೆ ಹೇಗೆ ಸೇರಿದೆ ಎನ್ನುವುದನ್ನು ಗಮನಿಸೋಣ. ಇದನ್ನೇ ಕಾರ್ಯಕಾರಣ ಸಂಬಂಧ ಎನ್ನುವುದು. ಅಮ್ಮನವರು ಅನಿಮೇಷಳಾದರೂ ಆ ತಾಯಿಯ ಕಣ್ಣು ರೆಪ್ಪೆಗಳು ಯಾವಾಗಲೂ ತೆರೆದುಕೊಂಡೇ ಇರುವುದರಿಂದ ಯಾವಾಗಲೂ ಪ್ರಳಯವಾಗುತ್ತದೆ ಎಂದು ಆ ಸೂಕ್ಷ್ಮ ವಾಯುರೂಪನಾದ ಆ ನಿಮಿ ಆಕೆಯ ಕಣ್ಣು ರೆಪ್ಪೆಯಾಡಿಸುವುದನ್ನು ಸೇರಿ ಪ್ರಳಯವನ್ನು ಲಯಸ್ಥಿತಿಯನ್ನು ಜರುಗುವಂತೆ ಮಾಡುತ್ತಾನೆ. ಹಾಗೆ ತಾನು ನಿರ್ಮಿಸಿದ ಜಗತ್ತು ತಾನು ಕಣ್ಣು ರೆಪ್ಪೆಗಳನ್ನು ಮುಚ್ಚಿದರೆ ಪ್ರಳಯದಲ್ಲಿ ಮುಳುಗಿ ಹೋಗುತ್ತದೆಯೇನೋ ಎಂಬ ಅಪಾರ ಕರುಣೆಯಿಂದ ಆ ತಾಯಿ ರೆಪ್ಪೆಯಾಡಿಸದೆ ನೋಡುತ್ತಾಳೆಂದು ಮಹಾದ್ಭುತ ವರ್ಣನೆ ಮಾಡಿ ಶ್ರೀ ಶಂಕರ ಭಗವತ್ಪಾದರು ನಿಮಿ ಎನ್ನುವ ಜ್ಞಾನ ಕಥೆಯನ್ನು, ರಾಮಾಯಣ ಮಹಾಕಾವ್ಯವನ್ನು ಸ್ಫುರಣೆಗೆ ತಂದಿದ್ದಾರೆ ಅಲ್ಲವೇ? ಒಂದೇ ಶ್ಲೋಕದಲ್ಲಿ ನಮ್ಮ ಮನೋಭಾವದ ಪರಿಧಿಯನ್ನು ಎಷ್ಟಾದರೂ ವಿಸ್ತರಿಸಿಕೊಳ್ಳಬಹುದೆಂದು ಪರೋಕ್ಷವಾಗಿ ಬೋಧಿಸಿದ್ದಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.